ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ ಕುಸುಮ ಮಾತಾಡ್ತಾ ಇರೋದು. ಇವತ್ತಿನ ವಿಡಿಯೋದಲ್ಲಿ ಗೃಹಿಣಿಯರಿಗೆ, ಹೆಣ್ಮಕ್ಳಿಗೆ ತುಂಬ ಹೆಲ್ಪ್ ಆಗುವಂಥದ್ದು ಒಂದು 4ರಿಂದ 5 ಟಿಪ್ಸ್ ತೊಗೊಂಡು ಬಂದಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ನೀವು ಫುಲ್ ವಿಡಿಯೋ ನೋಡಿದ್ರೆ ಅಷ್ಟೇ ನಿಮಗೆ ಎಲ್ಲ ಟಿಪ್ಸೂ ನಿಮಗೆ ಯೂಸ್ ಆಗೋದು. ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನಾನು ಮೊದಲನೇ ಟಿಪ್ಸ್ ಬಂದುಬಿಟ್ಟು ಇಲ್ಲಿ ನೋಡಿ, ಈರುಳ್ಳಿ ಬುಟ್ಟಿನ ಯಾವ ರೀತಿ ಆರ್ಗನೈಸ್ ಮಾಡ್ಕೊಬೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ. ಈರುಳ್ಳಿನ ಡೈರೆಕ್ಟಾಗಿ ಹಾಕೋದ್ರಿಂದ ನೋಡಿ, ಈರುಳ್ಳಿ ಸಿಪ್ಪೆ ಎಲ್ಲ ನೋಡಿ ಈ ರೀತಿ ಬಿಟ್ಟಿರುತ್ತಲ್ವ, ಅದನ್ನ ಕ್ಲೀನ್ ಮಾಡ್ಕೊಬೇಕಿದ್ರೆ ನಮಗೆ ಕಷ್ಟ ಆಗುತ್ತೆ ಮತ್ತು ಟೈಮ್ ಕೂಡ ಜಾಸ್ತಿ ಹಿಡಿಯುತ್ತೆ. ಆ ರೀತಿ ಆಗಬಾರ್ದಂತ ಹೇಳಿದ್ರೆ ಮನೆಯಲ್ಲಿ ನಿಮಗೆ ನ್ಯೂಸ್ ಪೇಪರ್ ಇರುತ್ತೆ ಅಲ್ವಾ, ನಿಮಗೆ ಈರುಳ್ಳಿ ಬುಟ್ಟಿಗೆ ಕರೆಕ್ಟಾಗಿ ಎಷ್ಟು ಬೇಕೋ ಅಷ್ಟು ಮೆಷರ್ಮೆಂಟ್ ನೋಡಿಕೊಂಡು ಈ ರೀತಿ ಕಟ್ ಮಾಡಿಕೊಂಡು ನೀವು ಪೇಪರ್ನ 3 ಲೇಯರ್ಗೂ ಈ ರೀತಿ ಹಾಕ್ಕೊಬೇಕು. ನೀವು 3 ಬಾಕ್ಸ್ ಇರುತ್ತೆ ಅಲ್ವಾ ಈರುಳ್ಳಿ ಬುಟ್ಟಿನಲ್ಲಿ, 3 ಬಾಕ್ಸಿಗೂ ಈ ರೀತಿ ಹಾಕಿ ಇಟ್ಕೊಂಡ್ವಿ ಅಂತ ಹೇಳಿದ್ರೆ ನೀಟಾಗೂ ಇರುತ್ತೆ. ಮತ್ತು ಕಸ ಏನಾದರೂ ಬಿತ್ತು, ಗಲೀಜಿತ್ತು ಅಂತ ಹೇಳಿದ್ರೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೂ ತುಂಬ ಹೆಲ್ಪ್ ಆಗುತ್ತೆ, ಟೈಮ್ ಕೂಡ ನಮಗೆ ಸೇವ್ ಆಗುತ್ತೆ. ಈ ರೀತಿ ಮಾಡಿಕೊಂಡು ನಾವು ಇವಾಗ ನೋಡಿ, ಈ ಒಂದೊಂದು ಸ್ಟ್ಯಾಂಡಿಗೆ ನೀವು ಈರುಳ್ಳಿ ಅಥವಾ ತರಕಾರಿ ಕೂಡ ಇಟ್ಕೊಬೋದು. ಇಲ್ಲಾಂದರೆ ನೋಡಿ ಈ ರೀತಿ ಒಂದೊಂದು ಸ್ಟ್ಯಾಂಡಿಗೆ ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಮತ್ತು ಟೊಮೊಟೊ ಮತ್ತು ಬೆಳ್ಳುಳ್ಳಿ ಈ ರೀತಿಯಾಗಿ ನಾನು ಆರ್ಗನೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಮನೆಯಲ್ಲೂ ಈರುಳ್ಳಿ ಬುಟ್ಟಿ ಇತ್ತು ಅಂತ ಅಂದರೆ ನೀವೇನಾದರೂ ಡೈರೆಕ್ಟಾಗಿ ಹಾಗೆ ಯೂಸ್ ಮಾಡ್ತಾಯಿದ್ದೀರಾ ಅಂತ ಹೇಳಿದ್ರೆ ಈ ಟಿಪ್ಸ್ನ ನೀವು ಕೂಡ ಯೂಸ್ ಮಾಡಿ, ನಿಮಗೆ ಟೈಮ್ ಕೂಡ ಉಳಿಯುತ್ತೆ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಎರಡನೇ ಟಿಪ್ಸ್ ಏನಪ್ಪ ಅಂತ ಹೇಳಿದ್ರೆ, ನಾವು ಕೊತ್ತಂಬರಿ ಸೊಪ್ಪನ್ನ ತೊಗೊಂಡು ಬರ್ತೀವಿ, ಡೈರೆಕ್ಟಾಗಿ ಬಾಕ್ಸಿಗೆ ಹಾಕ್ಬಿಟ್ಟು ಫ್ರಿಜ್ಜಿಗೆ ಇಡೋ ಬದಲಿಗೆ ನಾವು ಈ ರೀತಿ ಒಂದು ಪೇಪರ್ನಲ್ಲಿ ಸುತ್ತಬಿಟ್ಟು ಕವರ್ಗೆ ಹಾಕಿಡೋದ್ರಿಂದ ಒಂದು 15ರಿಂದ 20 ದಿನ ಅಂತೂ ನಿಮಗೆ ಫ್ರೆಶ್ ಆಗೇ ಇರುತ್ತೆ. ಬಾಟಲ್ಗೆ ಹಾಕಿದ್ರೆ ಇಷ್ಟು ಫ್ರೆಶ್ ಇರೋದಿಲ್ಲ ನಿಮಗೆ. ಮೂರನೇ ಟಿಪ್ಸ್ ಏನಪ್ಪ ಅಂತ ಹೇಳಿದ್ರೆ ನೋಡಿ, ನೀವು ಲೆಮನ್ ಜಾಸ್ತಿ ತೊಗೊಂಡು ಬಂದಿರ್ತೀರಾ ಅಂತ ಹೇಳಿದ್ರೆ ಫ್ರಿಜ್ಜಲ್ಲಿ ಡೈರೆಕ್ಟಾಗಿ ಇಟ್ಟರೆ ತುಂಬ ದಿನ ಫ್ರೆಶ್ಶಾಗಿ ಇರೋದಿಲ್ಲ. ನಿಮಗೆ ಫ್ರಿಜ್ಜಲ್ಲಿ ಇಟ್ಟರೂ ಕೂಡ ಒಣಗ್ದಂಗೆ ಆಗಿರುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕಂತ ಹೇಳಿದ್ರೆ, ಮನೆಯಲ್ಲಿ ಪೇಪರ್ ಇರುತ್ತಲ್ವ, ಚಿಕ್ಕ ಚಿಕ್ಕದಾಗಿ ನೀವು ಕಟ್ ಮಾಡಿ ಇಟ್ಕೊಂಡು ನೋಡಿ ಈ ರೀತಿಯಾಗಿ ಇಟ್ರಿ ಅಂತ ಹೇಳಿದ್ರೆ ಒಂದು 15ರಿಂದ 20 ದಿನ ಅಂತೂ ಫ್ರೆಶ್ಶಾಗಿಯೇ ಇರುತ್ತೆ. ಮತ್ತು ಒಂದು ಅರ್ಧ ನಿಂಬೆಹಣ್ಣು ಕಟ್ಟಾಗಿರೋದು ನಿಮಗೆ ಮನೆಯಲ್ಲಿ ಯಾವುದಕ್ಕೂ ಯೂಸ್ ಆಗ್ತಾಯಿಲ್ಲ, ಇದನ್ನು ಸುಮ್ಮನೆ ಹಾಗೆ ಇಟ್ಟಿರಬೇಕು ನಾವು ನೆಕ್ಸ್ಟ್ ಯೂಸ್ ಮಾಡೋವರೆಗೂ ಅಂತ ಹೇಳಿದ್ರೆ ಆ ಗಿಡಕ್ಕೆ ಹೋಗಬೇಡಿ. ನೋಡಿ ಇಲ್ಲಿ ಒಂದು 4ರಿಂದ 5 ಲವಂಗ ತೊಗೊಂಡು ಈ ರೀತಿಯಾಗಿ ನೀವು ಫುಲ್ಲು ಡೆಕೋರ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ನೋಡಿ ಚುಚ್ಕೊಬೇಕು. ಈ ರೀತಿ ನಿಮಗೆ ಫುಲ್ಲು ಲೆಮನ್ ಸುತ್ತ ಒಂದು 5ರಿಂದ 6 ಲವಂಗ ಸಿಗುತ್ತೆ. ಇಷ್ಟನ್ನ ನೀವು ಹಾಕ್ಕೊಂಡು ನಿಮಗೆ ವಿಂಡೋ ಪಕ್ಕ ಆಗ್ಬೋದು, ಕಿಟಕಿ ಪಕ್ಕ, ಇಲ್ಲ ಅಂತಂದರೆ ಬಾಗಿಲಲ್ಲಿ ಇಟ್ಟರೆ ನಿಮಗೆ ಒಂದು ಸೊಳ್ಳೆ ಕೂಡ ಬರೋದಿಲ್ಲ ಮತ್ತು ನೊಣ ಕೂಡ ಬರೋದಿಲ್ಲ. ನೆಕ್ಸ್ಟು ಟಿಪ್ ಏನಪ್ಪ ಅಂತ ಹೇಳಿದ್ರೆ, ಮನೆಯಲ್ಲಿ ಮಕ್ಕಳಿರ್ತಾರೆ, ಮಕ್ಕಳಿರೋ ಮನೆಯಲ್ಲಂತೂ ಔಷಧಿ ಬಾಟಲ್ಗಳು ಜಾಸ್ತಿನೇ ಇರ್ತವೆ. ಅವನ್ನ ಹೆಂಗಂದ್ರೆ ಹಂಗೆ ಒಂದು ಯೂಸ್ ಮಾಡಿದಾದಮೇಲೆ ಎಲ್ಲಂದ್ರಲ್ಲಿ ನಾವು ಇಕ್ಕಿರ್ತೀವಿ. ಇಲ್ಲಾಂದರೆ ಇದನ್ನು ಇಟ್ಕೊಳ್ಳೋದಕ್ಕೆ ಅಂತಲೇ ಹೇಳ್ಬಿಟ್ಟು ನಾವು ಹೊರ್ಗಡೆಯಿಂದ ಕೊಟ್ಟು ಬಾಕ್ಸ್ ಅದಕ್ಕೆ ಅಂತ ಸಪ್ರೇಟಾಗಿ ತೊಗೊಂಡು ಬರ್ತೀವಿ. ಅದು ಬೇಡ ನಮಗೆ. ನಾವು ಮನೆಗೆ ಯಾವುದಾದ್ರೂ ಪಾರ್ಸೆಲ್ ತೊಗೊಂಬಂದಿರೋ ಊಟದ ಬಾಕ್ಸ್ ಇರುತ್ತೆ ನೋಡಿ, ಅದನ್ನು ಕ್ಲೀನ್ ಮಾಡಿಬಿಟ್ಟು ನೀಟಾಗಿ ಅದರೊಳಗಡೆ ಈ ರೀತಿಯಾಗಿ ನಾವು ಆರ್ಗನೈಸ್ ಮಾಡಿ ಇಟ್ಕೊಬೋದು. ಹೊರಗಡೆಯಿಂದ ಇದಕ್ಕೆ ಸಪ್ರೇಟಾಗಿ ಅಂತ ಹೇಳ್ಬಿಟ್ಟು ನಾವು ಬಾಕ್ಸ್ ತೊಗೊಂಬರೋ ಅವಶ್ಯಕತೆ ಇಲ್ಲ. ನೋಡಿ ಎಷ್ಟು ನೀಟಾಗಿ ಆರ್ಗನೈಸ್ ಆಗಿದೆ ಅಂತ ಹೇಳ್ಬಿಟ್ಟು.
ಇನ್ನು ನೆಕ್ಸ್ಟ್ ಟಿಪ್ ಏನಪ್ಪ ಅಂತ ಹೇಳಿದ್ರೆ, ನಮಗೆ ವೀಡಿಯೋ ಮಾಡಬೇಕಿದ್ರೆ ವೀಡಿಯೋ ಇಟ್ಕೊಳ್ಳೋದಕ್ಕೆ ಸ್ಟಾರ್ಟಿಂಗ್ ವೀಡಿಯೋ ಸ್ಟಾರ್ಟ್ ಮಾಡಿರೋರು ವೀಡಿಯೋ ಸ್ಟ್ಯಾಂಡೆಲ್ಲ ತೊಗೊಳ್ಳೋದು ಬೇಡ. ನೋಡಿ, ಈ ಥರ ನಿಮ್ಮ ಮನೆಯಲ್ಲಿ ಚಾರ್ಜರ್ ಹಾಕೋದು ಹೋಲ್ಡರ್ ಇರುತ್ತಲ್ವ, ಅದರೊಳಗಡೆ ಈ ರೀತಿಯಾಗಿ ಇಟ್ಕೊಂಡು ಕೂಡ ನೀವು ಮಾಡ್ಕೊಬೋದು. ನೆಕ್ಸ್ಟು ಟಿಪ್ ಏನಪ್ಪ ಅಂತ ಹೇಳಿದ್ರೆ, ನೋಡಿ ಇಲ್ಲಿ ಕೆಲವ್ರು ಏನು ಮಾಡ್ತಿರ್ತೀರ ಅಂತ ಹೇಳಿದ್ರೆ, ಕಾಲರ್ನೆಲ್ಲ ಫಸ್ಟೇ ವಾಶ್ ಮಾಡಿಬಿಟ್ಟು ಆಮೇಲೆ ನೀವು ಮಿಷಿನ್ಗೆ ಹಾಕ್ತಿರ್ತೀರ. ಅದ್ರ ಬದಲಿಗೆ ಇಲ್ಲಿ ಒಂದು ಪ್ಯಾಕೆಟ್ ನೀವು ಈನೋ ಯೂಸ್ ಮಾಡೋದ್ರಿಂದ ನೀವು ಕಾಲರ್ ನೋಡಿ, ಇಷ್ಟು ನಾನು ಕೊಳೆ ತೋರಿಸ್ತಿದ್ದೀನಿ ನೋಡಿ ಯಾವ ರೀತಿ ಎಷ್ಟು ಗಲೀಜಾಗಿದೆ ಅಂತ ಹೇಳ್ಬಿಟ್ಟು. ಈ ರೀತಿ ಕಾಲರ್ನೆಲ್ಲ ಕೈಯಲ್ಲೇನು ವಾಶ್ ಮಾಡೋದು ಬೇಡ, ನೀವು ಡೈರೆಕ್ಟಾಗಿ ಹಾಕ್ಬಿಟ್ಟು. ಇದಕ್ಕೆ ನಾನು ಒಂದು ಈನೋ ಪ್ಯಾಕೆಟ್ ಕೂಡ ಹಾಕ್ತಾಯಿಲ್ಲ. ನೀವು ಯಾವುದು ಲಿಕ್ವಿಡ್ ಯೂಸ್ ಮಾಡ್ತೀರಾ ಅದೇ ಲಿಕ್ವಿಡು ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ಫಸ್ಟು ಲಿಕ್ವಿಡ್ ಯೂಸ್ ಮಾಡಿದಾದಮೇಲೆ ನಾನು ಈನೋ ಪ್ಯಾಕೆಟ್ ಏನು ತೋರಿಸ್ದೆ ಅಲ್ವಾ, ನಾನು ಇಲ್ಲಿ ಫುಲ್ ಈನೋ ಪ್ಯಾಕೆಟ್ ಹಾಕ್ತಾಯಿಲ್ಲ, ನಾನು ಅರ್ಧ ಮಾತ್ರನೇ ನಾನು ಇಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ಈನೋ ಬಟ್ಟೆ ಹಾಕಿದ್ರೆ ಬಟ್ಟೆ ಏನಾದರೂ ಡ್ಯಾಮೇಜ್ ಆಗ್ಬೋದಾ ಅಂತ ನಿಮ್ಗೆ ಏನಾದರೂ ಇದ್ದರೆ, ನಾನು ಆಗಲೇ ಇದು 3ರಿಂದ 4 ಟೈಮ್ ಯೂಸ್ ಮಾಡಿರೋದ್ರಿಂದ ನಾನು ನಿಮಗೆ ತೋರಿಸ್ತಾ ಇರೋದು. ಇದು ವಾಶ್ ಆಗಿದಾದಮೇಲೆ ಕೂಡ ನಾನು ತೋರಿಸ್ತೀನಿ ನೋಡಿ ನಿಮಗೆ ಯಾವ ರೀತಿ ಬಂದಿದೆ ಅಂತ ಹೇಳ್ಬಿಟ್ಟು, ಕೊಳೆ ಎಲ್ಲ ಯಾವ ರೀತಿ ಕ್ಲೀನ್ ಆಗಿದೆ ಅಂತ ಹೇಳ್ಬಿಟ್ಟು ಕೂಡ ನಿಮಗೆ ನಾನು ಡೈರೆಕ್ಟಾಗಿ ಇಲ್ಲೇ ತೋರಿಸ್ತಾ ಇದ್ದೀನಿ. ಕಾಲರ್ ಕೂಡ ತೆಗೆದು ತೋರಿಸ್ತೀನಿ ನೋಡಿ ಯಾವ ರೀತಿ ಬಂದಿದೆ ಅಂತ ಹೇಳ್ಬಿಟ್ಟು, ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ. ನೀವು ಕೈಯಲ್ಲೆಲ್ಲ ವಾಶ್ ಮಾಡಿ ಆಮೇಲೆ ನೆನೆಸಿ ಎಲ್ಲ ಹಾಕೋದು ಬೇಡ, ನೀವು ಡೈರೆಕ್ಟಾಗಿ ಮಿಷಿನಿಗೆ ಹಾಕ್ಬೇಕಂತ ಹೇಳಿದ್ರೆ ಈ ಥರ ನೀವು ಈನ ಯೂಸ್ ಮಾಡಿದ್ರೆ ಸಾಕು, ನಿಮಗೆ ಆರಾಮಾಗಿ ಬಟ್ಟೆ ಎಲ್ಲ ನೀಟಾಗಿ ವಾಶ್ ಆಗಿಬಿಡುತ್ತೆ. ಈ ಇಷ್ಟು ಟಿಪ್ಸಲ್ಲಿ ನಿಮ್ಗೆ ಯಾವ ಟಿಪ್ಸ್ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ಪ್ಲೀಸ್ ಕಮೆಂಟ್ ಮಾಡಿ. ನಿಮಗೆ ಏನಾದರೂ ವೀಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಆದಷ್ಟು ವೀಡಿಯೋನ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿಗೆ ಶೇರ್ ಮಾಡಿ. ಇನ್ನು ಯಾರೆಲ್ಲ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಾಗೆ ನೋಡ್ತಾ ಇದ್ದೀರಾ, ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Thank you so much.